Hi, hello, welcome to Kannada Doctor Health and Fitness. ಇವತ್ತು ನಾನು 5 ಎಕ್ಸಸೈಸು ಬೈಸೆಪ್ಗೆ ತೊಗೊಂಬಂದಿದ್ದೀನಿ. ಆಲ್ಮೋಸ್ಟ್ ಅಲ್ಲೂ ಇದು ನಿಮಗೆ 3 ಮಂತ್ಸು ಕರೆಕ್ಟಾಗಿ ಕಂಟಿನ್ಯೂಟಿಯಾಗಿ ನೀವು ಈ ಎಕ್ಸಸೈಸ್ನ ಮಾಡಿದ್ರೆ ನಿಮ್ಮ ಬೈಸೆಪ್ ಸೈಜು ಸುಧಾ ದೊಡ್ಡದಾಗುತ್ತೆ, ಹಾಗೆ ನಿಮ್ಮ ಕಟ್ಗೂ ಸುಧಾ ನಿಮಗೆ ಹೆಲ್ಪ್ ಆಗುತ್ತೆ. ಇದಕ್ಕೆ ಆದಂಥ ನಿಮ್ಮ ಒಂದು ಡಯಟಲ್ಲಿ ನೀವು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು. ಯಾವಾಗಲೂ ಅಷ್ಟೇ, ನಿಮ್ಮ ಡಯಟಲ್ಲಿ ನೀವು ಇಂಪ್ರೂವ್ಮೆಂಟ್ ಮಾಡ್ಕೊಂಡಾಗ ನಿಮ್ಮ ಮಸಲ್ದು ಕ್ವಾಲಿಟಿನೂ ಚೆನ್ನಾಗಾಗುತ್ತೆ. ಯಾಕೆ ನಾನು 3 ಮಂತ್ಸ್ ಬೇಕು ಅಂತ ಹೇಳಿದ್ದು ಅಂತ ಹೇಳಿದ್ರೆ, ಬಟ್ ಈ ಎಕ್ಸಸೈಸಲ್ಲಿ ಸ್ವಲ್ಪ ನಿಮಗೆ ಹೋಗ್ತಾ ಹೋಗ್ತಾ ಜಾಸ್ತಿ ಟೇರ್ ಆಗ್ತಾ ಬರುತ್ತೆ. ಬಟ್ ಹಾಗೆ ನಿಮ್ಮ ಪ್ರೋಟೀನ್ ಇಂಟೇಕ್ ಕರೆಕ್ಟ್ ಆಗಿದ್ದಾಗ ನಿಮಗೆ ಪ್ರಿಪೇರು ಸುತ ಆಗುತ್ತೆ. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಫಸ್ಟ್ ಆಗಿ ಇದೇ ಥರ ಒಳ್ಳೊಳ್ಳೆ ವಿಡಿಯೋ ನನ್ನ ಕಡೆಯಿಂದ ಬರ್ತಾನೆ ಇರುತ್ತೆ. ರೆಡಿ?
ಫಸ್ಟು 5 kg dumbbell ತೊಗೊಂಡು ನೀವು 3 ಥರ ಫಸ್ಟು ಹ್ಯಾಮರ್ ಕಲ್ಲಲ್ಲಿ ಒಂದು ವಾರ್ಮಪ್ಪು 10. ಓಕೆ, ರಿವರ್ಸ್ ಗ್ರಿಪ್ಪು, ರಿವರ್ಸ್ ಗ್ರಿಪ್ಪಲ್ಲಿ ನೀವು ಪೂರ್ತಿ ಹೀಗೆ ಎಂಗೇಜ್ ಮಾಡಿ ಪೂರ್ತಿ ಬೈಸೆಪ್ನ ಮಾಡಬೇಕು. ಓಕೆ, ನಾರ್ಮಲ್ ಗ್ರಿಪ್ಪು, ಇದರಲ್ಲಿ 10 ವಾರ್ಮ್ ಅಪ್ ಮಾಡಬೇಕು. ಎಷ್ಟಾಗುತ್ತೋ ಅಷ್ಟು ಫುಲ್ಲು ಟೈಟ್ ಮಾಡಿ ನಿಧಾನಕ್ಕೆ ಸ್ಟ್ರೆಚ್ ಮಾಡಿ. ಟೋಟಲ್ಲು 30 ಆಗುತ್ತೆ. ಇದು ನೀವು ಫಸ್ಟ್ ಮಾಡಬೇಕಾಗಿರೋ ವಿಷಯ. Exercise wide bar. Okay, wide grip. ನಾನು 10 kg ಹಾಕಿದ್ದೀನಿ ಫಸ್ಟ್ ರೌಂಡು. ಇದರಲ್ಲಿ ಫಸ್ಟು 15 ಬರಬೇಕು. ಲೆಗ್ಗು ನೀಟಾಗಿ ಎಷ್ಟೇ ನೀವು ಅಗಲ ಮಾಡಿಟ್ಟು ಭೂಮಿ ಮೇಲೆ ನೀಟಾಗಿ ನೀವು ಫಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ಗಂಟ ತಗೊಂಡು ಪೂರ್ತಿ ಸ್ಟ್ರೆಚ್ ಮಾಡಬೇಕು. ಓಕೆ, ಇದು 15, 2 3 4 5 6 7 8 9 10. 1 2 3 4 5. ಇದು first round 15, second round 12, third round 10 ಬೇಕು. ಎಕ್ಸಸೈಸು 5 kg weight ಹಾಕಿದ್ದೀನಿ. ಜಿಗ್ಜಾಗ್ ಬಾರು ನೋಡಿ, ಕರೆಕ್ಟಾಗಿ ನಿಮ್ಮ ಫಿಂಗರಲ್ಲಿ ಸ್ವಲ್ಪ ಎಲ್ಬೋನ ಮುಂದೆ ಮಾಡಿ. 1, control, 2 3 4 5 6 7 8 9 10 11 12 13 14 15. ಇದು ಸೇಮ್ 15 12 10. ಮೂರನೇ exercise. Okay, 10 kg dumbbell ತೊಗೊಂಡಿದ್ದೀನಿ. ವಿ ಶೇಪ್ ಇಟ್ಕೋಬೇಕು. 1, ಇದು ಫಸ್ಟು 10, 2 3 4 5. ನೋಡಿ, ಈ ಲೆವೆಲು. ಓಕೆ, 6, 7, 8, 9, 10. ಎಲ್ಬೋನ ಸ್ಟ್ರೈಟ್ ಇಟ್ಕೊಳ್ಳಿ, ಸ್ಟ್ರೈಟ್. ಇವಾಗ 1, 2, 3, 4, 5, 6, 7, 8, 9, 10. ವೈಡ್ ಮಾಡಿ, ಎಲ್ಬೋ ಫಿಕ್ಸ್ ಮಾಡ್ಕೊಳ್ಳಿ. 1, 2, 3, 4, 5, 6, 7, 8, 9. ಒಂದೇ ಇದರಲ್ಲಿ 3 ಆಲ್ಟರ್ನೇಟ್ ಮಾಡಬೇಕು, non stop. 10, 10, 10. Okay, first kg ನೀವು ವೆಯ್ಟು 10 ತಗೋಬೇಕು, ನೆಕ್ಸ್ಟು 12.5, ಅದಾದಮೇಲೆ 15. ಆಗಿಲ್ಲ ಅಂದರೆ 12.5ಲೇ ಫಿನಿಶ್ ಮಾಡಬೇಕು. ಲಾಸ್ಟ್ ಎಕ್ಸಸೈಸು ಕೇಬಲಲ್ಲಿ. ಓಕೆ, ಡಬಲ್ ಹ್ಯಾಂಡು, ಕರೆಕ್ಟಾಗಿ ನಿಮ್ಮ ಹ್ಯಾಂಡು ಈ ಲೆವೆಲ್ಗೆ ಸ್ಟ್ರೆಚ್ ಆಗಬೇಕು, ಕರೆಕ್ಟಾಗಿ ನೋಡ್ಕೊಳ್ಳಿ. ನಾನು 20 kg weight ಹಾಕಿದ್ದೀನಿ. ಇದು ಲಾಸ್ಟ್ ಎಕ್ಸಸೈಸು ನೋಡಿ, ಕರೆಕ್ಟಾಗಿ ನನ್ನ ಬಾಡಿ ಸ್ಟ್ರೆಚ್ ಆಗಿದೆ. ಎಷ್ಟಾಗುತ್ತೋ ಅಷ್ಟು ಮುಂದಕ್ಕೆ ಬನ್ನಿ, ಚೆಸ್ಟ್ನ ಅಪ್ ಮಾಡಿ, ಪೂರ್ತಿ ಬಾಡಿಲಿ ಬ್ಯಾಕಲ್ಲಿ ಎಂಗೇಜ್ ಮಾಡಿ. ಓಕೆ, ಫಸ್ಟ್ ಬ್ಯಾಕಲ್ಲಿ ಎಂಗೇಜ್ ಮಾಡಿದ್ಮೇಲೆ ಕಾನ್ಸಂಟ್ರೇಷನ್ ನಿಮ್ಮ ಬೈಸೆಪ್ ಮೇಲೆ ಕರೆಕ್ಟಾಗಿರಬೇಕು. ಹೀಗೆ ಇಲ್ಲಿ ಬಂದಾದಮೇಲೆ ನಿಮ್ಮ ಎಂಗೇಜು ಮಾಡಿ ಬಾಡಿನ ಮುಂದೆ ತಗೊಳ್ಳಿ ಹೀಗೆ. ಓಕೆ, ಇದು ಫಸ್ಟ್ ರೋ. 2, 3, 4, ಈ ಕಡೆ ಬಾ. 5, 6, 7, 8, 9, 10, 11, 12, 13, 14.
ಇಷ್ಟು ಎಕ್ಸಸೈಸು ನಿಮ್ಮ ಬೈಸೆಪ್ಗೆ ಬೇಕೇ ಬೇಕು. ಓಕೆ, ಮೇನ್ ಇಂಪಾರ್ಟೆಂಟು ಬೈಸೆಪ್ಪಲ್ಲಿ ನೀವು ಬಲ್ಕ್ ಮಾಡಬೇಕು ಅಂದಾಗ ವಾರದಲ್ಲಿ 2 ಡೇಸ್ ಆರ ನೀವು ವರ್ಕ್ ಮಾಡಬೇಕಾಗತ್ತೆ. ಓಕೆ, ರೆಸ್ಟ್ ಮಾಡಬೇಕಾಗತ್ತೆ. ಇಲ್ಲ ಅಂತೇಳಿದ್ರೆ ನಿಮ್ಮದು ಬೈಸೆಪ್ ಏನಿದೆ ಅದು ಬಲ್ಕ್ ಆಗಲ್ಲ. ಓಕೆ, ಯಾವುದೇ ಎಕ್ಸಸೈಸ್ ಮಾಡಬೇಕಾದ್ರೂ ಮೂಮೆಂಟಲ್ಲಿ ಪಂಪ್ ಆಗುತ್ತೆ, ಬಟ್ ಆ ಮಸಲ್ಗೆ ನೀವು ಅಟೆನ್ಷನ್ ಕೊಟ್ಟು ಮಾಡ್ದಾಗ ಮಾತ್ರ, ಫೋಕಸ್ ಮಾಡಿ ಮಾಡಿದಾಗ ಮಾತ್ರ ಆ ಏರಿಯಾ ಜಾಸ್ತಿ ಪಂಪ್ ಆಗುತ್ತೆ. ಓಕೆ, ಇದೇ ಥರ ವೀಡಿಯೋಗೆ ನನ್ನ ವಾಚ್ ಮಾಡಿ. ನೆಕ್ಸ್ಟು ನನಗೆ ಯಾವ ವರ್ಕೌಟ್ ಬೇಕು ಅಂತ ನನಗೆ ವೀಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ನೆಕ್ಸ್ಟ್ ನಾನು ರೆಡಿ ಮಾಡ್ಕೊಬರ್ತೀನಿ. ಜಯ ಆಂಜನೇಯ.